ಒಬ್ಬರ ಶ್ರೀಮಂತರ ಮನೆಯಲ್ಲಿ ನಾನು ಎಮ್ಮೆ ಕಾಯಕ್ ಹೋಗ್ತಿದ್ದೆ. ಸಾಲಿ ಬಿಟ್ಟ ಮೇಲೆ 10 ರೂಪಾಯಿ ಕೊಡ್ತಿದ್ರು ಅವ್ರು. ಆದಾದ ನಂತರ ಒಂದು ಕಿರಾಣಿ ಅಂಗಡಿ ಒಳಗ, ಹೋಟೆಲ್ ಒಳಗ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೋನಪ್ಪ ಅಂದ್ರೆ ವಿಶೇಷವಾಗಿ ಇತ್ತೀಚೆಗೆ ರಾಜ್ಯ ಯುವ ಪ್ರಶಸ್ತಿಯನ್ನ ಪಡೆದಂತ ಸುಭಾಸ್ ಗೊಡ್ಯಾಗೋಳವರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಈ ರಾಜ್ಯ ಪ್ರಶಸ್ತಿ ತಗೊಂಡ್ ಬಂದ್ಮೇಲೆ ಅವರನ್ನ ಅನಿಸಿಕೆಯನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ವಿಶೇಷವಾಗಿ ರಾಜ್ಯ ಮಟ್ಟದ ಪ್ರಶಸ್ತಿ ಬಂದಿದೆ, ಹೇಗೆ ಅನಿಸ್ತಾ ಇದೆ?
ಸರ್, ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇನ್ನು ಹೆಚ್ಚಿನ ಕೆಲಸ ಮಾಡಕ್ ನನಗೆ ಇನ್ನೂ ಅನುಕೂಲ ಆಯ್ತು, ಅಥವಾ ನಾನು ಗುರುತಿಸಿ ಕೆಲಸ ಮಾಡಕ್, ಯಾಕೆ ತೆಳಮಟ್ಟದಿಂದ ಕೆಲಸ ಮಾಡಿದ್ವಿ ಅಂದ್ರೆ ಹಿಂಗ್ ಗುರುತಿಸುವಂತ ಅವಕಾಶ ಐತೆ ಅನ್ನೋದು ನನ್ನ ಕಲ್ಪನೆಗೆ ಬಂತು. ಅದಕ್ಕೆ ಇನ್ನೂ ಹೆಚ್ಚಿಗೆ ಕೆಲಸ ಮಾಡ್ತೀವಿ ಅಂತ ಹೇಳ್ತೀನಿ.
ಯಾವೆಲ್ಲ ಸಂಘಗಳಲ್ಲಿ ನೀವು ಅಧ್ಯಕ್ಷರಾಗಿದ್ದೀರಾ ಮತ್ತೆ ಉಪಾಧ್ಯಕ್ಷ ಇದ್ದೀರಾ ಅನ್ನೋದನ್ನ ತಿಳಿ.
ಸರ್, ನಾನು ಮೊದಲಿಗಾಗಿ ನಮ್ಮ ಹಿರಿಯ ಒಬ್ಬರು ಪತ್ರಕರ್ತರಿದ್ರು, ಆ ಮೂಲಕ ನನ್ನ ಪತ್ರಿಕೆ ರಂಗಕ್ಕೆ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಒಂದು ಯೂತ್ ಫಾರ್ ಸೇವಾ ಸಂಘಟನೆ ಅಂತಿತ್ತು. ಅದಕ್ಕೊಂದು ಸಾಧಾರಣ ಪದಾಧಿಕಾರಿಯಾಗಿ ಆ ಕೆಲಸಗಳನ್ನು ಮಾಡಿದೆ. ಅವ್ರ ಜೊತೆ ಎಲ್ಲ ಕೂಡಿ, ಸಂಘಟನೆ ಜೊತೆ, ಯುವಕರೆಲ್ಲ ಜೊತೆ ಕೂಡಿ. ತದನಂತರದಲ್ಲಿ ನಾ ಪತ್ರಿಕೆ ಬನ್ನಿ. ಪತ್ರಿಕೆಯಲ್ಲಿ ನಮ್ಮ ಹಿರಿಯರೊಬ್ಬರು ಎಲ್ಲ ಸುಲ್ತಾನ್ಪುರ್ ಅಂತಿದ್ರು, ಅವ್ರಿಗಿಲ್ಲ, ಅವ್ರ ಜೊತೆ ಕೂಡಿ ಒಂದು ಪತ್ರಿಕೆಯನ್ನು ಕೊಡಿಸಿದ್ರು. ಆ ಪತ್ರಿಕೆ ಮೂಲಕ ಅದೇ ಅದರಲ್ಲಿ ನಾನು ಒಂದು ನನ್ನ ಬದುಕಿಗಾಗಿ ಒಂದು ಕಂಪ್ಯೂಟರ್ ಸೆಂಟರ್ಗಳನ್ನ ಇಟ್ಕೊಂಡು ಅದ್ರ ಜೊತೆ ಜೊತೆಗೇನ ಸಮಾಜ ಸೇವೆ ಮಾಡ್ಬೇಕು ಮತ್ತೊಂದು ನನ್ನ ಹವ್ಯಾಸವನ್ನು ಇಟ್ಕೊಂಡು ನಾನು ಪತ್ರಿಕೆ ಲೈನ್ದಾಗ ಮಾಡ್ಬೇಕಂತೇಳಿ ಒಂದು ಸಮದರ್ಶಿ ಅಂತ ಪತ್ರಿಕೆ ಮಾಡಿದೆ. ಅದ್ರ ಜೊತೆ ಜೊತೆಗೆ ವಿಶ್ವಾಣಿ ಅಂತ ಪತ್ರಿಕೆ ಮಾಡಿದೆ. ಆಮೇಲೆ ಈಗ ಉದಯಕಾಲ ಅಂತ ಮಾಡ್ತಾ ಇದ್ದೀನಿ. ಉದಯಕಾಲ, ವಿಶ್ವವಾರದೆ ಮತ್ತೆ ಎಸ್ ಟೈಮ್ಸ್ ಅಂತ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಸಮಾಜ ಜೊತೆಗೆ ನಮ್ದು ಒಂದು ಏನಾದ್ರೂ ಇರ್ಲಿ, ಅಥವಾ ನನ್ನ ಬರೇ ನನ್ನ ಕೆಲಸ ಮಾಡೋದು ನನ್ನ ನನ್ನ ಪಾಡಿಗೆ ನಾನು ಇರಬಾರ್ದು, ಏನೋ ಒಂದು ಸಮಾಜದ ಜೊತೆಗೆ ನಾನು ಇರ್ಬೇಕನ್ನುವಂತ ಉದ್ದೇಶದಿಂದ ಇವೆಲ್ಲವನ್ನು ಹುಟ್ಟಾಕೊಂಡು ಈ ಸದ್ಯದಾಗ ನಾನು ಒಂದು ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಈಗಿಂತ ಮುಂಚಿತವಾಗಿ ಮೂಡಲಗಿ ತಾಲೂಕಾ ಪತ್ರಿಕಾ, ಮೂಡಲಗಿ ತಾಲೂಕಾ ಪ್ರೆಸ್ ಅಸೋಸಿಯೇಷನ್ ಅಧ್ಯಕ್ಷ ಆಗಿ ಕೆಲಸ ಮಾಡಿದ್ದೀನಿ. ಕಾರ್ಯದರ್ಶಿಯಾಗಿ 2 ಟೈಮ್ ಕೆಲಸ ಮಾಡಿದ್ದೀನಿ. ಮತ್ತು ಈಗ ಕಟ್ಟಡ ಕಾರ್ಮಿಕರದು, ಆಮೇಲೆ ಜೊತೆ ಜೊತೆಗೆ ಈಗ ನಾನು ಹಮಾಲರ ಸಂಘ ಅಂತ ಒಂದು ಮಾಡಿದ್ವಿ, ಅದರಲ್ಲಿ ಸಹ ಕಾರ್ಯದರ್ಶಿಯಾಗಿ, ನಮ್ಮ ಸಮಾಜದ ಉಪಕರಣ ಅದ್ರದ್ದು ಒಂದು ಸಹ ಕಾರ್ಯದರ್ಶಿಯಾಗಿ, ಈಗ ಹಲವಾರು ನನ್ನ ಸಂಘಟನೆ ಜೊತೆ ಏನಾದ್ರು ಒಂದು ನನಗೊಂದು ಅದ್ರೊಳಗೆ ಕೆಲಸ ಮಾಡುವಂತ ಅವಕಾಶ ಸಿಗ್ತೈತೆ ಅಂತ ಈ ಕೆಲಸ ಮಾಡ್ಕೊಂತ ನಡೆದಿದ್ದೀನಿ ಸರ್.
ಈಗ ನಮ್ಮ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿ ಸಿಗ್ಬೇಕಾರ ಹಲವಾರು ವರ್ಷದ ಶ್ರಮ ಇರ್ತದೆ ಸರ್.
ಹೌದು ಹೌದು.
ನೀವು ಈ ಸೇವೆಗೆ ಅಂದ್ರೆ ಸಮಾಜ ಸೇವೆಗೆ ಇದು ಬಂದಿದೆ, ಈ ಸಮಾಜ ಸೇವೆ ಮಾಡಕೈತಿ ಎಷ್ಟು ವರ್ಷ ಆತ್ರಿ?
ಸರ್, ನನಗ ತಿಳಿದಾಗ್ತಿದ್ದಂದ್ರೆ ನಾನು 8-9 ನಿಂತಿದ್ದಾಗ ಅಂದ್ರೆ ಮಿನಿಮಮ್ ಒಂದು 15-16 ವರ್ಷಗಳ, 13 ವರ್ಷಗಳಾಯ್ತು. ಯಾಕಂದ್ರೆ ನಾ ಬಡತನದಾಗ ಇರೋದ್ರಿಂದ ನಾನು ಒಬ್ಬರು ವೇದಿಕೆ ಮುಂದೆ ಕುಂತು ನೋಡ್ತಿದ್ದೆ, ಸರ್ ನಾನು ಒಂದ್ ಇಂಥ ಕೆಲಸ ಮಾಡ್ಬೇಕು, ನಾನು ಗಿಡ ನಡಕ್ ಹೋಗ್ಬೇಕು, ಅಥವಾ ನಾನು ಇಂಥಲ್ಲಿ ಅವರೊಬ್ಬ ಜೋಡಿ ಕೂಡಿ ನಾನು ಸ್ಟೇಜ್ ಮ್ಯಾಗ ಒಂದು ಶಾಲ್ ಮಾಡಿಸ್ಕೊಡ್ಬೇಕು, ಶಾಲನ್ನು ಓದ್ ಕೊಡ್ಬೇಕು ಅನ್ನೋಂಥ ಒಂದು ಮನೋಭಾವನೆ ಬರ್ತಿತ್ತು. ತದನಂತರದಲ್ಲಿ ನಾನು ಏನ್ ದುಡಿಮೆ ಮಾಡಕತ್ತಿ, ದುಡಿಮೆ ಮಾಡಿದ್ರೊಳಗೆ ಒಂದ್ ಸ್ವಲ್ಪ ಏನಾರು ಕೊಟ್ಟು ನಾನು ಇನ್ನೊಬ್ರು ಶಾಲ್ ಹೊತ್ತಿಸ್ಬೇಕು, ಒಂದ್ ಮಾಲೆ ಹಾಕ್ಬೇಕು ಅನ್ನುವಂತ ಮನೋಭಾವನೆ ಬಂತು. ಆಮೇಲೆ ಜೊತೆ ಜೊತೆಗೆ ಒಂದು ಯೂತ್ ಫಾರ್ ಸೇವಾ ಸಂಘಟನೆ ಅಂತ ಹುಟ್ಕೋತು. ಅದ್ರ ಮೂಲಕ ನಾವು ಒಂದು ಬುಕ್ಕು ಪೆನ್ನು ಅಂದ್ರೆ ನಮಗ್ ಸಿಕ್ಕಿಲ್ಲ, ಆದ್ರೆ ಇನ್ನೊಬ್ರು ಸಿಗುವಂತ ವ್ಯವಸ್ಥೆ, ಸರ್ಕಾರದಿಂದ ಬರುವಂತ ವ್ಯವಸ್ಥೆಯನ್ನ ಅವ್ರಿಗೆ ಓದ್ ಮುಟ್ಸುವಂತ ವ್ಯವಸ್ಥೆ. ಆಮೇಲೆ ನಮ್ಮ CSC ಅಂತ ಹೇಳಿ ಒಂದು ಎಕ್ಸಾಮ್ಗಳು ನಡೀತಿದ್ವಿ ಫ್ರೀಯಾಗಿ, ಉಚಿತವಾಗಿ ಅವ್ರು ತೆಗೆದು ಕೂಡ ಅದರಲ್ಲಿ ಕಂಪ್ಯೂಟರ್ ಎಕ್ಸಾಮ್ ನಡೆಸಿ, ಈಗ ಕಾಲದಲ್ಲಿ ಕಂಪ್ಯೂಟರ್ ಬೇಕು ಅನ್ನೋ ಉದ್ದೇಶದಿಂದ ಆ ಸರ್ಟಿಫಿಕೇಟ್ ಮೂಲಕ ನಾವು ಅವ್ರ ಜನರಿಗೆ ಹೋದ್ ಹಳ್ಳಿ ಹಳ್ಳಿಗೆ ಹೋದ್ ಮುಟ್ಟಿಸಿದ್ವಿ. ನಮ್ಮ ಯುವ ಜೀವನ ಸೇವಾ ಸಂಘಟನೆ ಒಂದು ಬೆಳ್ಕೊಂಡ್ ಬಿಡ್ತು. ಅದು ಬೃಹತ್ ಪ್ರಮಾಣದಲ್ಲಿ ಹೆಚ್ಚಿನ ವರ್ಗದಲ್ಲಿ ಕೆಲಸ ಮಾಡಿ ಮಾಡಿ ಅವ್ರು ನನ್ನ ಜೊತೆ ಇದ್ದು, ನಾನು ಅಧ್ಯಕ್ಷ ಆಗಿ ಕೆಲಸ ಮಾಡುವಾಗ ನನ್ನ ಜೊತೆ ಇದ್ದು, ನನ್ನ ಬೆನ್ನೆಲುಬಾಗಿ ನಾ ಪ್ರತಿಯೊಂದು ಯಾವುದೇ ಕೆಲಸ ಮಾಡ್ತಂದ್ರೆ ಯಾವುದೇ ಇಲ್ಲ ಅಂತ ಇರ್ಕಿಲ್ಲ, ಪ್ರತಿಯೊಂದು ಕೆಲಸ ಬಿಟ್ಟು ನನ್ನ ಜೊತೆ ಇರ್ತಿದ್ರು. ಈಗಾದ್ರೂ ಆ ಸಂಘಟನೆ ಮುಂದುವರಿತಾ ಇದೆ. ಆ ಕಾರಣಕ್ಕಾಗಿ ನನ್ನ ಸಮಾಜ ಈಗ ಕೆಲಸ ಮಾಡಕ್ ನನಗೆ ಇನ್ನೂ ಹುಮ್ಮಸ್ ಅನಿಸ್ತೈತೆ ಸರ್. ಮತ್ತ ಅದಕ್ಕೆ ಈಗ ಯುವ ಸಂಘಗಳ ಒಕ್ಕೂಟ ಇದು ನನಗೆ ಗುರುತಿಸಿ ಕೊಟ್ಟಿದ್ದು ಕೂಡ ಅದೊಂದು ದೈವ ಅಂತ ನಾನು ಅನ್ಕೋತೀನಿ.
ಸಮಾಜ ಸೇವೆ ಮಾಡ್ಬೇಕಾರ ಸಿಕ್ಕಾಪಟ್ಟೆ ಹಿಂದೆ ದುಡ್ಡು ಇರಬೇಕು, ಮತ್ತೆ ಇನ್ಕಮ್ ಬರ್ತಿರ್ಬೇಕು, ಬೇರೆ ಕಡೆ ಒಂದು ಸೋರ್ಸಸ್ ಇರಬೇಕು ಅನ್ನುವಂಥ ಮಾತಿಗೆ ನಿಮ್ಮ ಒಂದು ಸೇವೆ ಸ್ಟಾರ್ಟ್ ಆದಾಗ, ಅಂದ್ರೆ ಮೊದಲ ಪ್ರಯತ್ನದಲ್ಲಿ ಆ ಸೇವೆ ಬುಕ್ಕ ಪೆನ್ನ ಕೊಡು ಹೇಳಿದಾಗ ನಿಮ್ಮ ಸ್ಯಾಲ್ರಿ ಅಂದ್ರೆ ತಿಂಗಳ ಒಂದು ಆದಾಯ ಎಷ್ಟಿತ್ತಂತ?
ನನಗೇನಿಲ್ಲ ಸರ್, ದಿವಸ ಒಂದು 15 ರೂಪಾಯಿ 20 ರೂಪಾಯಿ ಗಳಿಕೆ ಐತಿ ನಂದು. ಒಂದು ಕಂಪ್ಯೂಟರ್ ಸೆಂಟರ್ ಇಟ್ಕೊಂಡಾಗ ನನಗೆ 200 ರೂಪಾಯಿ ಉಟ್ಕೋತಿದ್ದೆ ಡೈಲಿ, ಒಂದ್ 200 ರೂಪಾಯಿ. ಆದ್ರೆ ನಾನು ಏನ್ ಮಾಡ್ತಿದ್ದೆ, ಒಂದ್ 10-20 ರೂಪಾಯಿ ಅಥವಾ ನಮ್ಮ ಸ್ನೇಹಿತರ ಕಡೆಯಿಂದ ಒಂದ್ 2 ರೂಪಾಯಿ 3 ರೂಪಾಯಿ ಹಿಂಗ್ ಕೂಡಿಸಿ, ಅಥವಾ ಸರ್ಕಾರದಿಂದ ಬರ್ತಕ್ಕಂತ ಬರೀ ಆ ಕೊರಿಯರ್ ಚಾರ್ಜ್ ಕೊಟ್ಟು ತಗೊಂಡ್ಬರೋದು, ಅದನ್ನ ಓದ್ ಮುಟ್ಸೋದು, ಒಂದ್ 2 ತಾಸು ಅಂಗಡಿಯಲ್ಲಿ ಕೆಲಸ ಮಾಡೋದು. ಈ ರೀತಿಯಾಗಿ ಅದೇನ್ ದುಡ್ಡನ್ನ ಸಾಕಷ್ಟು ದುಡ್ಡು ಬೇಕು ಯಾಕೆ ಇದೇನಿಲ್ಲ, ಒಂದ್ 2 ರೂಪಾಯಿ 3 ರೂಪಾಯಿ ಇದ್ರು ಒಂದು ಬರೇ ಹೋಗಿ ಒಂದು ಕೊಡುವಂತ ವ್ಯವಸ್ಥೆ ಇದ್ರೆ ಸಾಕು. ಆಮೇಲೆ ನಮ್ ಜೊತೆ ಜೊತೆಗೇನ ಕುರುಡು ಕಲಾವಿದರಿದ್ರು, ಅವರು ಸತ ನೀವು ಸಮಾಜ ಸೇವೆ ಮಾಡ್ತಾ ಇದ್ರಿ, ಸಮಾಜ ಕೆಲಸ ಮಾಡ್ತೀರಿ, ನಾವು ಉಚಿತವಾಗಿ ನಮ್ಮ ಕಲೆಯನ್ನು ತೋರಿಸ್ತೀವಿ ಅಂತ ಹೇಳಿ ಪಾಪ ಅವ್ರ ಜೊತೆಗೆ ಬಂದ್ರು. ನಾವು ಇರುವಂತ ಯುವ ಜೀವನ ಸೇವಾ ಸಂಸ್ಥೆ ಅಥವಾ ನಮ್ಮ ಗಾರ್ಡನ್ ಅಭಿವೃದ್ಧಿ ಸೇವಾ ಸಂಸ್ಥೆ ಅಂತ ಒಂದಿತ್ತು, ಅದರ ಅಧ್ಯಕ್ಷ ಸುಧೀರ್ ನಾಯರ್ ಅಂತ ಇದ್ರು. ಅವರೆಲ್ಲ ಜೊತೆ ಕೂಡಿ ನಾವು ಹಲವಾರು ಕಲಾವಿದರನ್ನ ಸಹಿತ ಅಲ್ಲಿ ನಾವು ಪ್ರೋತ್ಸಾಹಿಸುವಂತ ಕೆಲಸ ಮಾಡಿದ್ವಿ. ಕುರುಡ್ರಿದ್ರು ಆ ಸಮಯದಾಗ ಒಂದು 100ರಿಂದ 150 ಜನ ಅವ್ರನ್ನ ಗುರುತಿಸಿ, ಅವ್ರು ಎಲ್ಲಿ ಎಲೆ ಮರೆ ಅಂತ ಎಲ್ಲಿ ಗುರುತಿಸಿಲ್ಲ, ಆದ್ರೆ ಅವ್ರು ಕೆಲಸ ಮಾಡಿದ್ರು. ಯಾವುದೇ ಪತ್ರಿಕೆ ಒಳಗೆಲ್ಲ ಎಲ್ಲೂ ಬಂದಿರಲಿಲ್ಲ. ಅಂತವ್ರನ್ನೆಲ್ಲ ಕೂಡಿಸ್ಕೊಂಡಂತ ಮೂಡಲಗಿಯೊಳಗೆ ದೊಡ್ಡ ಪ್ರಮಾಣ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅಲ್ಲಿಯೂ ನಮ್ಮನ್ನ ಜನ ಅಪ್ರಿಷಿಯೇಟ್ ಮಾಡಿದ್ರು, ಇಂಥ ಕುರುಡ್ರನ್ನೆಲ್ಲ ಕರೆಸಿ ಮಾಡಿದ್ರಲ್ಲ, ಮತ್ ನಿಮ್ ಜೊತೆ ಜೊತೆಗೇನೆ ಕೆಲಸ ಮಾಡೋರೆಲ್ಲ ಕರ್ಕೊಂಡ್ ಮಾಡ್ತಿದಿಲ್ಲ, ಅವೆಲ್ಲ ನನ್ನ ಸಂಘಟನೆ ಎಲ್ಲ ಬೆಂಬಲ ಕಟ್ಟಿ ಮಾಡಿದೀವಿ.
ಈ ಒಂದು ಪ್ರೋಗ್ರಾಮ್ ಮಾಡ್ಬೇಕಾರ, ಕಾರ್ಯಕ್ರಮ ಮಾಡ್ಬೇಕಾರ ಸಾವಿರಾರು ರೂಪಾಯಿ ಬೇಕಾಗುತ್ತೆ ಅಲ್ಲಿ. ಸೊ ಸಣ್ಣ ಇನ್ಕಮ್ ಇಂದ ಬಂದಾಗ ಅದನ್ನ ನೀವು ನಿಮಗೊಂದು ಎಷ್ಟು ಬೇಕೋ ಅಷ್ಟು ಹಾಕಿರ್ತೀರಿ. ಉಳಿದ ಜನ ಯಾವ್ದಾದ್ರು ಏನು ಊರಿನವ್ರು ಏನ ಅವ್ರು ಏನ್ ಸೇವಾರ್ಥತೆ ಕೊಡ್ತಿದ್ರೆ ಹೆಂಗೆ?
ಸೇವಾರ್ಥ ಅಂದ್ರೆ ನಾವ್ ಏನ್ ಮಾಡ್ತಿದೀವಿ, ಏನ್ ನೋಡಪ್ಪ ನಿಮ್ ಕೈಲಾದ ಮಾಲಿ ಅಥವಾ ಶಾಲು ಕೊಡಂದಾಗ ಅವ್ರ ಆಯ್ತಪ್ಪ ನೀನ್ ಒಂದಿಷ್ಟು ತಗೋ ಉಳ್ಕಿದ್ ನೀವ್ ಹಾಕ್ರಿ ಅಂದಾಗ ನಮ್ ಸ್ನೇಹಿತರನ್ನ ಸಂಪರ್ಕ ಮಾಡಿದಾಗ ಅವ್ರಪ್ಪ ನಾನೇನ್ ಬರ್ತೈತಿ, ನನ್ ಪಾಲಿಗೆ ಏನ್ ಬರ್ತೈತಿ ನಾನು ಕೊಡ್ತೀನಿ, ನಂದು ಒಂದ್ ಸ್ವಲ್ಪ ಸಮಾಜಕ್ಕೆ ಇರುವಂತ ಮನೋಭಾವನೆ. ಆದ್ರೆ ಅವ್ರ ಹೆಸರು ಹೇಳ್ಕೋಬಾರ್ದು ನಾವ್ ಹಂಗ ಅಂತೇಳಿ ನಮಗ್ ಕೈ ಮುಚ್ಚಿ ಕೊಡ್ತಿದ್ರು. ಏನಂದ್ರೆ ಒಂದ್ ಸ್ವಲ್ಪ ಕೊಡ್ಪ ನಮ್ದು ಸಮಾಜಕ್ಕೆ ಮುಟ್ಲಿ, ಆ ಉದ್ದೇಶದಿಂದ ನಾವು ಈಗ ಅವ್ರದ್ದು ಒಂದ್ ಮಾರ್ಗದರ್ಶನ ಇದ್ದಂಗ ನಮಗ್ ಹಿಂಗ್ ಹಿಂದ್ ಸಪೋರ್ಟ್ ಮಾಡ್ತಾ ನಾವು ಏನ ಕೈಲಾದ ಮಾಡ್ಬೇಕಲ್ಲ ಅನ್ನೋ ಮನೋಭಾವನೆ ಬೆಳ್ಕೊ. ಯಾಕಂದ್ರೆ ಇವತ್ತಿನ ದುಡ್ಡು ಮಾಡಿ ಎಲ್ಲ ಆದ್ರೆ ನಾವು ಬೆಳ್ಯಾಕತ್ತಿದೀವಿ. ಯಾಕೆ ಬೆಳ್ಯಾಕತ್ತಿದ್ವಿ ಅಂದ್ರೆ ಸಮಾಜನ ಗುರುತಿಸ್ತಾಕೈತಿ, ನಮ್ಮನ್ನು ಬೆಳಿತಿದೆ. ಆ ರೀತಿಯಾಗಿ ಎಲ್ಲರೂ ಸಮಾಜ ಸೇವೆ ಮಾಡ್ಕೋತ ಬೆಳೆದ್ರೆ ಇನ್ನೂ ಅನುಕೂಲ ಆಗುತ್ತೆ ಅನ್ನೋ ಮನೋಭಾವನೆ ನಾವು ಬೆಳೆಸ್ಕೊಂಡಿವಿ.
ಈಗ ಸೇವೆ ಮಾಡುವ ಹೊತ್ನ್ಯಾಗ ನಿಮ್ಗ ಏನು ನಿಮ್ಗೆ ಬೇಕಾದಷ್ಟು ಆದಾಯ ಇನ್ನೂ ಬರ್ತಾ ಇದ್ದಿದ್ದಿಲ್ಲ. ಸೊ ಅವಾಗ ಕುಟುಂಬದ ಒಂದು ಸಪೋರ್ಟ್ ಹೇಗಿತ್ತಂತ ಅಂದ್ರೆ, ಈಗ ನೀವು ಪುಸ್ತಕ ಬುಕ್ಕ ಕೊಡುವ ಅಂತ ಹೇಳಿದಾಗ, ಯಾಕಂದ್ರೆ ಈಗ ಕಿರಾಣಿ ಸಾಮಾನು ತರಬೇಕಾಕೈತಿ, ಮತ್ತೆ ಹಲವಾರು ಏನು ಮನೆಗೆ ಏನೋ ಬೇಕಾಗ್ತಾವ, ಅಂತವನು ದುಡ್ಡವನ್ನ ಉಳಿಸಿಕೊಂಡು ಸಮಾಜ ಸೇವೆಗೆ ಬಳಸುವಂತ ಸಮಯದಾಗ ಕುಟುಂಬ ಹೆಂಗ್ ನಿಮ್ಗೆ ಹೆಂಗ ರೆಸ್ಪಾನ್ಸ್ ಮಾಡ್ತಿತ್ತು?
ಏನಿಲ್ಲ ಸರ್, ಏನಾಗಿತ್ತು ಅಂದ್ರೆ ನಮ್ಮ ಮನೇಲೆಲ್ಲ ಕುಟುಂಬ ಬಡತನ ಕುಟುಂಬ. ನಮ್ಮ ತಂದೆ ತಾಯಿಗಳು ಕೆಲ್ಸಕ್ಕೆ ಹೋಗ್ತಿದ್ರು. ಅದ್ರ ಜೊತೆ ಜೊತೆಗೆ ಇವ್ನು ಸಾಲಿ ಕಲ್ಕೋತ ಏನೋ ಮಾಡ್ತಾನೆ ಬಿಡಪ್ಪ ಅಂತೇಳಿ ಡಿಗ್ರಿ ಅದೇ ರೀತಿಯಾಗಿ ನಮ್ಮ ಮಾವಂದಿರು ಸಪೋರ್ಟ್ ಇತ್ತು. ಏನಂದ್ರೆ ಸಾಲಿಗೆ ಎಜುಕೇಶನ್ಗೆಲ್ಲ ನಮ್ಮ ಮನೆಯವರಿಗೆಲ್ಲ ಎಜುಕೇಶನ್ಗೆ ಅವರೇ ಹೆಲ್ಪ್ ಮಾಡ್ತಿದ್ರು. ನಮ್ಮ ಬೆಳಗಾವಿ ವಕೀಲರಾಯ್ತು, ಗೋಕಾಕ್ ವಕೀಲ, ಈ ರೀತಿ ನಾವು ಬಡವರು ಇರೋದ್ರಿಂದ ನಮಗೊಬ್ರು ಹೆಲ್ಪ್ ಮಾಡ್ತಾ ಇದ್ರು.
ಆ ಹೆಲ್ಪ್ ಮಾಡ್ಕೊಟ್ಟು ನಮಗೊಂದು ಅರಿವಿಗೆ ಬರ್ತಿತ್ತು. ನಾವು ಒಂದ್ ಸ್ವಲ್ಪ ಏನೋ ಒಂದ್ ಮಟ್ಟಕ್ಕೆ ಬಂದ್ಮೇಲೆ ನಾವು ನಾಲ್ಕು ಮಂದಿಗೆ ಹೆಲ್ಪ್ ಮಾಡ್ಬೇಕು ಅನ್ನೋಂಥ ಮನೋಭಾವನೆ ಇಟ್ಕೊಂಡು ದುಡ್ಡಿನ ಸಹಾಯ ಬೇಕಾದಾಗ ಅವರೆಲ್ಲ ಎಜುಕೇಶನ್ ಕೊಡ್ಸಕ್ಕೆಲ್ಲ ಅವರೇ ಹೆಲ್ಪ್ ಆದ್ರು. ಆ ರೀತಿಯಾಗಿ ನಾವು ನಮ್ಮ ಹಿಂದುಳಿದಂತ ಜನರನ್ನ ಕರ್ಕೊಂಡು ನಾವು ಒಂದ್ ಸ್ವಲ್ಪ ಏನೋ ಬೆಳಿಬೇಕು ಅನ್ನೋದಂತ ಉದ್ದೇಶದಿಂದ ನಾವು ಈಗ ಈ ಕೆಲಸಕ್ಕೆ ಬೆನ್ನತ್ತಿದ್ವಿ. ದುಡ್ಡಿನ ಅವಕಾಶ ಬಿದ್ದಾಗ ಸ್ನೇಹಿತರ ಕಡೆ ಆಯ್ತು, ನಾವೆಲ್ಲ ಎಷ್ಟ್ ಆದಟ್ಟ ಈಗ 10 ರೂಪಾಯಿ ಸಿಕ್ಕರು ಅದರೊಳಗೆ ವ್ಯವಸ್ಥೆ ಒಳಗೆ ನಾವು ಮಾಡುವಂತ ವ್ಯವಸ್ಥೆ ಮಾಡ್ತೀವಿ.
ಈಗ ಸುಭಾಷ್ ಕಂಪ್ಯೂಟರ್ ಅಂತಕ್ಕಂಥದ್ದು ಬೆಳಗಾವಿ ಹಾಗೂ ಬಾಗಲಕೋಟೆ ಈ ಕಡೆ ಸುತ್ತಮುತ್ತ ಭಾಗದಲ್ಲೆಲ್ಲ ಗೊತ್ತಾಗಿದೆ. ಈ ನಿಮ್ಮಲ್ಲಿ ಎಷ್ಟು ಜನ ಕೆಲಸಕ್ಕಿದ್ದಾರೆ ಈಗ ಸದ್ಯ?
ಈಗ ಒಂದು 7 ಜನ ಕೆಲಸಕ್ಕಿದ್ದಾರೆ ಸರ್.
7 ಜನ ಕೆಲಸಕ್ಕಿದ್ದಾರೆ.
7, ನಮ್ಮನ್ನ ಹಿಡ್ಕೊಂಡು 8 ಜನ ಇದೀವಿ ನಾವು. 8 ಜನ ಇರಕ್ ನನ್ನ ಎಲ್ಲ ಈ ವ್ಯವಸ್ಥೆ ನಡಿಲಾಕ ಮತ್ತು ಮೂಡಲಗಿ ಒಳಗೆ ನಮ್ಮ ಮೊದಲ ಬಾರಿಗೆ ಪ್ರಥಮ ಬಾರಿಗೆ ತಾಲೂಕು ಅಂತ ಘೋಷಣೆ ಆಯ್ತು. ಆ ಸಮಯದಾಗ ನಮ್ಮ ಮೂಡಲಗಿ ಅಂತ ವ್ಯವಸ್ಥೆ ಒಳಗೆ ನಾವು ಒಂದ್ ಏನಾದ್ರು ಮಂದಿಗೆ ಬೆಂಗಳೂರು ಹೋಗಕ ಅದಕ್ಕೆ ಇದಕ್ಕೆ ಅನುಕೂಲ ಆಗಲಿ ಅಂತ ಸಂಪರ್ಕ ಮಾಡ್ಲಾರ್ಕ ನಮ್ಮ ಗೆಳೆಯರೊಬ್ರು ಬಸವರಾಜ್ ಹಿರೇಮಠ ಅಂತೇಳಿ ಗೋಕಾಕ್ ಒಳಗಿದ್ರು. ಅವ್ರನ್ನೆಲ್ಲ ನಮ್ಮ ಜೊತೆ ಇರ್ತಾಗ ನಮ್ಮ ಪಾರ್ಟ್ನರ್ ಅಂತ ಕೆಲಸ ಮಾಡ್ತಿದ್ರು ನಮ್ಮ ಸುಧೀರ್ ನಾಯರ್ ಅಂತೇಳಿ. ಅವರೆಲ್ಲ ಕೂಡ್ಕೊಂಡು ನಮ್ಮ ಜನರಿಗೆ ಒಂದ್ ಏನೋ ಬೆಂಗಳೂರು ಬಸ್ ನಮ್ಮ ಮೂಡಲಗಿ ಒಳಗೆ ಹೋಗ್ಬೇಕು ಅನ್ನುವಂಥ ವಿಚಾರದಿಂದ ಆ ಮೂಡಲಗಿ ತಂದು ಅದ್ರ ಜೊತೆ ಜೊತೆಗೆ ನಮ್ಮ ಕಂಪ್ಯೂಟರ್ ಸೆಂಟರ್ ನಾವು 4 ಜನ ಕೆಲಸ ಕೊಡ್ಬೇಕು, ನಾವು ಇವಾಗ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶನ.
ಸರ್, ಈ ಒಂದು ನಿಟ್ಟಿನಲ್ಲಿ ಒಂದು ಸ್ಪೆಷಲ್ ಆದ ಒಂದು ಪ್ರಶ್ನೆಯನ್ನ ಹುಟ್ಟಾಕ್ತೀವಿ ನಾವು. ಈಗ ನಿಮ್ಗೆ 7 ಜನ ಕೆಲಸಕ್ಕಿದ್ದಾರೆ ಈಗ. ಸೊ ನೀವು ಯಾವ್ಯಾವ ಒಂದು ಶಾಪಲ್ಲೆಲ್ಲ ಕೆಲಸ ಮಾಡಿದ್ರಂತ?
ಸರ್, ನಾನು ಪ್ರಥಮ ಬಾರಿಗೆ ಮೊದಲು ಒಂದು ಅಂದ್ರೆ ನನಗಿಂತ ನಾನು 7 8 9 ಹೋಗುವಾಗ ಒಬ್ಬರ ಶ್ರೀಮಂತರ ಮನೆಯಲ್ಲಿ ನಾನು ಎಮ್ಮೆ ಕಾಯಕ್ ಹೋಗ್ತಿದ್ದೆ. ಸಾಲಿ ಬೆಟ್ಟ ಮೇಲೆ 10 ರೂಪಾಯಿ ಕೊಡ್ತಿದ್ರು. ಆದಾದ ನಂತರ ಒಂದು ಕಿರಾಣಿ ಅಂಗಡಿ ಒಳಗೆ, ಹೋಟೆಲ್ ಒಳಗೆ, ಹೋಟೆಲ್ ಆದ ನಂತರ ಒಂದು ಕಂಪ್ಯೂಟರ್ ಸೆಂಟರ್ ಒಳಗೆ ಬೆಳಗ್ಗೆ ಅದಕ್ಕೂ ಕಸ ಹೊಡಗ್ಬೇಕು, ಹೊಡಿಗೆ ನಾವು ಕಾಲೇಜ್ಗೆ ಹೋಗ್ಬೇಕು. ಅಂದ್ರೆ ನಮಗೆ ವಿದ್ಯೆ ಸಿಗ್ತೈತಿ ಅಲ್ಲಿ, ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಅದು ನಮ್ಗೆ ಸಾಲಿ ಕಲಿತಿದ್ದೀವಿ.
ಹೌದು.
ಆ ಜೊತೆ ಜೊತೆ ಕಸ ಹುಡುಗೋದು, ಆಮೇಲೆ ಅವ್ರ ಶೆಟರ್ಸ್ ಮತ್ತು ಉಳ್ಕಿದ ಕಡೆ ಎಲ್ಲಾರು ಹೋದಾಗ ಬಂದಾಗ ಅವ್ರ ವ್ಯವಸ್ಥೆ ಮಾಡೋದು, ಈ ರೀತಿ ಮಾಡ್ಕೊಂಡ್ ಮಾಡ್ಕೊಂಡ್ ನಮಗೊಂದು ಹೆಲ್ಪ್ ಮಾಡ್ತಿದ್. ನಮ್ಗೆ 10 ರೂಪಾಯಿ ಸಿಕ್ಕರೆ ಸಾಕು. ಮತ್ತೆ ಪೇಟೆ ಒಳಗೆ ಅಂಗಡಿ ಹಚ್ತಿದ್ರು, ಅಲ್ಲೆಲ್ಲ ಗಂಟು ಹೋದ್ ಇಳಿಸೋದು, ಯಾರಂದ್ರೆ 5 ರೂಪಾಯಿ ಕೊಟ್ರೆ ಗಂಟು ಹೋದ್ ಇಳಿಸು. ಒಟ್ಟು ನಮ್ಗೆ ಅವಾಗ ಕೆಲಸ ಮಾಡ್ಬೇಕು, ದುಡ್ಡು ಬರ್ಬೇಕು ಅನ್ನೋ ಒಂದು ವಿಚಾರದಿಂದ ಕನ್ಫ್ಯೂಸ್ ಇಟ್ಕೊಂಡು ಈಗ ಒಂದ್ ಸ್ವಲ್ಪ ಒಂದು ಹಂತಕ್ಕೆ ಬಂದಿದೀವಿ.
ಈ ಕೆಲವೊಬ್ಬರ ಕ್ವಶನ್ ಏನಾಯ್ತಪ್ಪ ಅಂದ್ರೆ, ಈ ಒಂದು ನಿಮ್ಗೇನು ಈಗ ಇಂಟರ್ವ್ಯೂ ಮಾಡ್ತಿದ್ವಿ, ಸೊ ಸ್ಪೆಷಲ್ ಆಗಿ ನಿಮ್ಗೆ ಏನ್ ಜನರಿಗೆ ಗೊತ್ತಿಲ್ಲದಂತ ವಿಷಯಗಳನ್ನ ಕೇಳಿದ್ವಿ ಸರ್. ಈಗ ಏನಂದ್ರೆ, ಈಗ ಮೊದಲೆಲ್ಲ ನಾವು 20-15 ವರ್ಷದಿಂದ ಒಂದು ಅಂಗಡಿಯಾಗ ಕೆಲಸ ಮಾಡ್ಬೇಕಾಯ್ತು ಅಂದ್ರೆ ಎಷ್ಟು ದಿನ ನಾವು ಎರ್ತಾಕ್ಬೇಕಾಗಿತ್ತು ಅಲ್ಲಿ?
ಒಬ್ರು ನಮ್ಮನ್ನ ಕೆಲ್ಸಕ್ಕೆ ತಗೋಬೇಕಾದ್ರೆ ಒಂದ್ 5-6 ದಿನ ಸಲ ಬೆಟ್ಟ ಹಾಕ್ತಿದ್ವಿ, ಒಂದ್ ತಿಂಗಳು ಬಿಟ್ಟು ಮತ್ತೆ ಬೆಟ್ಟ ಆದಾಗ ಇಲ್ಲಪ್ಪ ನೋಡೋಣ ಖಾಲಿ ಇದ್ದಾಗ ಬರ್ಬೇಕು. ಆದ್ರೆ ನಮಗೇನಾಯ್ತು, ಅವತ್ತು 5 ರೂಪಾಯಿ ಕೊಟ್ರೆ ಸಾಕು, ಒಂದ್ ಕೆಲ್ಸ ಕರ್ಕೊಂಡ್ರೆ ಸಾಕು ಅನ್ನೋ ವ್ಯವಸ್ಥೆ ಅವಾಗಿತ್ತು.
ಸೊ ಆಗಿಂದಕ್ಕೆ ಈಗಿಂದಕ್ಕೆ ಏನು ವ್ಯತ್ಯಾಸ ಆಗೈತ್ರಿ?
ಭಾಳ ವ್ಯತ್ಯಾಸ ಆಗಿ ಸರ್. ಯಾಕಂದ್ರೆ ಈಗ ಹಲವಾರು ಸ್ಕೀಮ್ಗಳು ಕೊಡಕೈತಿ ಸರ್ಕಾರ.
ಹಾ ಹಾ
ಇವತ್ತಿನ ಪೂರ್ತಕ್ಕೆ ಒಂದ್ ದಿವ್ಸ ದುಡಿದ್ರೆ ಸಾಕು, ಮತ್ತ್ 3 ದಿವ್ಸ ನಮ್ ಸರ್ಕಾರ ಕೊಡತೈತಿ ಅನ್ನೋ ವ್ಯವಸ್ಥೆ ಒಳಗೆ ಇರೋದ್ರಿಂದ. ಆದ್ರೆ ಏನಾಗ್ಬೇಕು, ಪ್ರತಿಯೊಬ್ಬರು ಆ ಭಾವನೆಯನ್ನು ಬೆಳೆಸ್ಕೊಂಡ್ರೆ ಈಗ ಸರ್ಕಾರದ ಮ್ಯಾಗ ಅವಲಂಬನೆ ಆದ್ರೆ ಯಾವಾಗ ಬೇಕಾದ ಸ್ಕೀಮ್ಗಳು ಚೇಂಜ್ ಆಗ್ಬೋದು. ಆದ್ರೆ ನಮ್ಮ ದುಡಿಮೆ ಮ್ಯಾಗ ನಾವ್ ಇದ್ದೀವಿ ಅಂದ್ರೆ ಒಂದ್ ಅನುಕೂಲ ಆಗ್ತೈತಿ. ನಾನು ದುಡಿಬೇಕು, ಇನ್ನು 4 ಮಂದಿ ಕೆಲಸ ಕೊಡ್ಬೇಕು ಅನ್ನೋಂಥ ಮನೋಭಾವನೆ ಬೆಳೆಸ್ಕೊಂಡ್ರೆ ಎಲ್ಲರಿಗೂ ಉದ್ಯೋಗ ಸಿಗ್ತಾವ ಅನ್ನೋದು ನಂದೊಂದು ಅನಿಸಿಕೆ ಸರ್. ಸಣ್ಣ ಪುಟ್ಟ ಉದ್ಯೋಗ.
ಸೊ ಈಗ ಯುವಕರಿಗೆ ಒಂದು ಸಂದೇಶ ಕೊಡ್ಬೇಕಾಯ್ತ್ರಿ. ಈಗ ಆಗಿಂದಕ್ಕೆ ಈಗಿಂತ ವ್ಯತ್ಯಾಸ ಭಾಳ ಆಗೈತಿ. ಈಗ ಮೊಬೈಲ್ ಯುಗ ಬಂದ ಕೂಡಲೇ ಮೊಬೈಲ್ದಾಗ ಗೇಮ್ ಆಡೋದು, ಅದಾಡೋದು, ಇದಾಡೋದು, ಟೈಮ್ ಪಾಸ್ ಭಾಳ ಮಾಡ್ತಾರೆ. ಯಾಕಂದ್ರೆ ಈಗ ಮೊದ್ಲಿನ ಅಂದ್ರೆ ಬೆಳಗ್ಗೆ ಒಂದ್ ಕಡೆ ಕೆಲಸ ಮಾಡ್ತಿದ್ರಿ, ಮಧ್ಯಾಹ್ನ ಒಂದ್ ಕಡೆ ಕೆಲಸ ಮಾಡೋದು, ಸಂಜೆ ಕಡೆ ಮಾತ್ರ ಮೇವು ತಗೊಂಡ್ಬರುವಂತ ಕೆಲಸ ಮಾಡ್ತಿದ್ರಿ. ಈ ಒಂದು ಯುವಕರಿಗೆ ಸದ್ಯ ಈ ಹಲವಾರು ಆಫೀಸ್ನಲ್ಲಿ ಕೆಲಸ ಇದಾವ, ಮತ್ತೆ ಕಂಪ್ಯೂಟರ್ ಸೆಂಟರ್ ಅಲ್ಲಿ ಕೆಲಸ ಇದಾವ, ದವಾಖಾನೆ ಒಳಗೆ ಕೆಲಸ ಇದಾವ. ಸೊ ಬಿಟ್ಟು ಬಿಟ್ಟು ಏನ್ ಮಾಡತ್ತಾರಪ್ಪ ಅಂದ್ರ ಈ ಹಣಕ್ಕೆ ಜಾಸ್ತಿ ಅಂದ್ರೆ ಪ್ರಾಮುಖ್ಯತೆ ಕೊಡ್ತಿದಾರೆ. ಅಂತವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತಾರೆ?
ಹೌದು ಸರ್, ನೀವು ಹೇಳಿದಂಗೆ ಏನಾಗ್ಬಿಟ್ಟಿದೆ, ಆನ್ಲೈನ್ ಅಲ್ಲಿ ನೀವು ಗೇಮ್ ಆಡಿದ್ರೆ 50 ರೂಪಾಯಿ ಬರುತ್ತೆ, 200 ರೂಪಾಯಿ ಬರುತ್ತೆ ಅಂದ್ರೆ ಅದರದ ಪರಿಣಾಮ ಭಾಳ ಮಂದಿ ಕೆಟ್ಟ ಅನುಭವಿಸಿದಾರೆ. ಈಗ 1 ಕೋಟಿ ರೂಪಾಯಿ ಬರುತ್ತೆ, 2 ಕೋಟಿ ರೂಪಾಯಿ ಬರುತ್ತೆ ಅಂತೇಳಿ ಮಾಡಿ ಅದರಿಂದ ಭಾಳ ಮನೆತನಗಳು ಹಾಳಾಗಿದಾವ. ಆದ್ರೆ ಸಂಸ್ಕಾರ ಇರಂಗಿಲ್ಲ ಅಲ್ಲಿ. ಯಾಕೆ ಸಂಸ್ಕಾರ ಇರಂಗಿಲ್ಲ ಅಂದ್ರೆ ಇವತ್ತು ತಂದೆ ತಾಯಿ ಹೆಂಗ್ ಕೆಲಸ ಮಾಡ್ತಿದಾರೆ ಗೊತ್ತಿರಂಗಿಲ್ಲ ಅವ್ರಿಗೆ. ನಮ್ಮ ಮನ್ಯಾಗ ಯಾರೇನ ಎಲ್ಲಿ ಕೆಲಸ ಮಾಡತ್ತಾರೋ, ಯಾವ ಉದ್ಯೋಗ ಕಲಿಯಾಕತ್ತಿದಾರೋ ಆ ಮೇಲೆ ಯಾವುದೇ ಲಕ್ಷ್ಯ ಇರಂಗಿಲ್ಲ. ನಮ್ಮಲ್ಲಿ ಹೆಂಗಿತ್ತು, ನಮ್ಮ ತಂದೆಯವರು ಬೇರೆದವರು ಹೊಲ ಮಾಡ್ತಿದ್ರು, ಅಲ್ಲಿ ನಮ್ಮನ್ನ ಪ್ರತಿಯೊಂದಕ್ಕೂ ತೊಡಕಿಸ್ಕೊತಿದ್ರು. ಈಗ ಬುತ್ತಿ ತಗೊಂಡ್ ಬಾ, ಅದನ್ನ ತಗೊಂಬಾ ಅಂತ ಅಂದ್ರೆ ಅವಾಗ ಮೊಬೈಲ್ ಯುಗಾನು ಇದ್ರಿಲ್ಲ. ಮೊಬೈಲ್ ಯುಗ ಇದ್ರು ಅದಕ್ಕೆ ಎಷ್ಟು ಬೇಕು ಅಷ್ಟೇ ಬಳಕೆ ಮಾಡ್ಕೊಂಡು ನಮ್ಮ ಪರಿಸರ ಸುತ್ತ ನಮ್ದು ಏನ್ ನಡೀತಿದ್ವಿ, ನಾವು ಅದ್ರ ಜೊತೆ ಕೂಡಿ ಏನ್ ಕೆಲಸ ಮಾಡ್ಬೇಕು, ನಾವು ಸಮಾಜದಲ್ಲಿ ಚಲೋ ಕೆಲಸ ನಡೀತಿರ್ತೋ ಅಲ್ಲಿ ತೊಡ್ಕೋಬೇಕು ಅನ್ನುವಂಥ ಮೌನೆ ಭಾವನೆ ಬೆಳೆಸ್ಕೊಂಡ್ರೆ ಎಲ್ಲರೂ ಈ ಸಮಾಜವನ್ನು ಸುಧಾರಿಸ್ಬೋದು. ಆದ್ರೆ ಮೊಬೈಲ್ ಯುಗದೊಳಗೆ ಹೋಗಿ ಯಾರಿಗೂ ರೆಸ್ಪೆಕ್ಟ್ ಇಲ್ಲ, ಹಿರಿಯರಿಗೆ ರೆಸ್ಪೆಕ್ಟ್ ಇಲ್ಲ. ಯಾಕಂದ್ರೆ ನಾವು ಅನುಭವಿಸಿರೋದಂಥದ್ದು ಯಾರು ರೆಸ್ಪೆಕ್ಟ್, ಅವ್ರಿಗೆ ಯಾವ ರೀತಿಯ ಕಿಮ್ಮತ್ ಕೊಡ್ಬೇಕು, ಅವ್ರಿಗೆ ಏನ್ ಮರ್ಯಾದೆ, ಅವ್ರದ್ದು ಏನ್ ಸಾಧನೆ ಅನ್ಕೊಂಡು ಅವ್ರಿಗೆ ನಾವು ಮರ್ಯಾದೆ ಕೊಡ್ಬೇಕು ಅನ್ನುವಂಥದ್ದು ಮನೋಭಾವನೆ ಯಾಕೆ ಬೆಳೀತಾ ಇಲ್ಲ ಅಂದ್ರೆ ಮೊಬೈಲ್ ಯುಗದೊಳಗೆ ಮೊಬೈಲ್ ಒಂದ್ ಬಿಟ್ರೆ ಬೇರೆ ಏನು ಪ್ರಪಂಚ ಇಲ್ಲ ಅನ್ನುವಂತ. ಯಾಕಂದ್ರೆ ಏನ್ ಕೆಲಸ ಮಾಡ್ತೀವಲ್ಲ ಅದ್ರೊಳಗೆ ತೃಪ್ತಿನೂ ಐತಿ, ಆರೋಗ್ಯನೂ ಒಳ್ಳೇದಿರ್ತೈತಿ ಅನ್ನೋದು ನನ್ನ ಅನಿಸಿಕೆ.
ಸೊ ಇಷ್ಟೊತ್ತು ನಮ್ಮ ಜೊತೆಲಿ ಬಹಳ ಖುಷಿ ಆಯ್ತು, ಬಹಳ ಸಂತೋಷ ಆಯ್ತು. ಯಾಕಂದ್ರ ಈಗ ಸಮಾಜ ಸೇವೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ ಇವಾಗ. ಅವರೆಲ್ಲ ಪಬ್ಲಿಸಿಟಿ ಬರ್ಬೇಕು ಅಂಡ್ ತಮ್ಮ ಪೂರ್ತಿ ತಾವು ಕೆಲಸ ಮಾಡ್ಬೇಕು.
ಇಲ್ಲ ಸರ್, ಈಗ ಯಾಕಂದ್ರೆ ಪಬ್ಲಿಸಿಟಿನೂ ಇರ್ಲಿ, ಹೆಂಗಿರ್ಲಿ ಅಂದ್ರೆ ಈಗ ಮೊಬೈಲ್ ಐತಿ, ಎಲ್ಲಾರು ಪಬ್ಲಿಸಿಟಿ ಮಾಡ್ಕೊಳಕನ ಮಾಡಿದಾರ, ನಾವು ಮಾಡ್ಕೊಂಡಿದೀವಿ, ಮಾಡ್ಕೋಬೇಡಕಂತಿಲ್ಲ. ಆದ್ರೆ ಅದ್ರ ತೃಪ್ತಿಗಾಗಿ ನಾವು ಬೇರೆ ಕೆಲಸ ಮಾಡ್ತಾ ಇರ್ಬೇಕು. ಈಗ ನಾವಿಷ್ಟು ಒಂದ್ ಪಟ್ ಕೆಲಸ ಮಾಡೋದು 3 ಪಟ್ಟು ಅಡ್ವರ್ಟೈಸ್ ನಾವು ಮಾಡ್ಕೊಂಡಿದೀವಿ. ಆದ್ರೆ ಇನ್ನೊಬ್ರು ಆ ರೀತಿ ಮಾಡ್ಕೊಂಡ್ ಟೀಕೆ ಅಂದ್ರೆ ಟೀಕೆ ಬರುವಣ. ಯಾಕ ಸಾಧಾರಣವಾಗಿ ಏನ್ ಕೆಲಸ ಮಾಡಿದ ಅದಾಗುದ, ಆದ್ರೆ ನಮ್ ತೃಪ್ತಿಗಾರ ಇರ್ಬೇಕು. ನಾನು ಏನ್ ಕೆಲಸ ಮಾಡಿ ನನಗೆ ಎದಕ್ ಗುರುತಿಸಿರು ಅನ್ನುವಂತ ಒಂದ್ ತೃಪ್ತಿಗಾಗಿರೋ ಮಾಡ್ರಿ ಅನ್ನುವಂತ ನಮ್ದೊಂದ್ ಸಂದೇಶ.
ಓಕೆ, ಬಹಳ ಖುಷಿ ಆಯ್ತು ತಮ್ಮನ್ನ ಸಂದರ್ಶನ ಮಾಡಿದ್ದಕ್ಕಾಗಿ.
Thank you.
ಹೀಗೆ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಒಂದು ಪ್ರಶಸ್ತಿಗಳು ಅರಸಿ ಬರಲಿ. ಹಾಗೆ ವಿಶೇಷವಾಗಿ ನಿಮಗೆ ಇಲ್ಲಿ ತನಕ ಬರಲು ಎಲ್ಲರೂ ಯಾರೆಲ್ಲ ಕಾರಣಕರ್ತ ಇದ್ದಾರೆ ಅವರು ಸಹಿತ ಒಳ್ಳೇದಾಗ್ಲಿ. ಸೊ ಇದಿಷ್ಟು ಸುಭಾಷ್ ಗೊಡ್ಡೆಗಳವರ ಸ್ಪೆಷಲ್ ಇಂಟರ್ವ್ಯೂ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.